ನಮಸ್ಕಾರ ವೀಕ್ಷಕರೇ, ವೈಕುಂಠ ಏಕಾದಶಿ ಅಂದರೆ ಉತ್ತರ ದ್ವಾರ, ಉತ್ತರ ದ್ವಾರದಲ್ಲಿ ವಿಷ್ಣು ಮೂರ್ತಿಯನ್ನು ದರ್ಶನ ಮಾಡುವುದು ಮತ್ತು ಆ ದ್ವಾರದ ಕೆಳಗಡೆಯಿಂದ ನಾವು ಹಾದು ಹೋಗಿ ಮುಕ್ಕೋಟಿ ದೇವತೆಗಳು ಆ ದಿವಸ ವಿಷ್ಣುಮೂರ್ತಿಯನ್ನು ದರ್ಶನ ಮಾಡುತ್ತಾರೆ. ಹಾಗಾಗಿ ಇದಕ್ಕೆ ಇನ್ನೊಂದು ಹೆಸರೇನೆಂದರೆ ವೈಕುಂಠ ಏಕಾದಶಿ ದಿವಸ ಉಪವಾಸ ಮಾಡುವುದು. ಇದು ವೈಕುಂಠ ಏಕಾದಶಿಯ ಮಹತ್ವ. ಹಾಗಾಗಿ ನಾವು ಎಷ್ಟೇ ವರ್ಷಗಳಿಂದ ಎಷ್ಟೇ ದಿನಗಳಿಂದ ಮಾಡಿದ ಕರ್ಮಗಳನ್ನು ಈ ವೈಕುಂಠ ದ್ವಾರದ ಮೂಲಕ ವೈಕುಂಠ ವೈಕುಂಠ ಏಕಾದಶಿಯ ದಿನ ವಿಷ್ಣುಮೂರ್ತಿಯನ್ನು ದರ್ಶನ ಮಾಡುವುದರಿಂದ ನಮ್ಮ ಕರ್ಮಗಳು ಕಳೆದು ಮೋಕ್ಷ ಮಾರ್ಗವನ್ನು ಹೊಂದಲು ಈ ವೈಕುಂಠ ಏಕಾದಶಿಯನ್ನು ನಾವು ಅನುಸರಿಸಬೇಕು. ಹಾಗೆಯೇ ಒಂದು ಚಿಕ್ಕದಾದ ಕಥೆ ಇದೆ. ವಿಷ್ಣುಮೂರ್ತಿಯು ಮುರಾಸುರ ಎನ್ನುವ ರಾಕ್ಷಸನನ್ನು ಸಂಹರಿಸಲು ಹೋದಾಗ ಆ ರಾಕ್ಷಸನು ನೀರಿನಲ್ಲಿ ಅವಿತುಕೊಳ್ತಾನೆ. ಆಗ ವಿಷ್ಣುಮೂರ್ತಿಯು ಸುಸ್ತಾಗಿ ಅಲ್ಲಿ ಒಂದು ಇರ್ತಕ್ಕಂಥ ಕಲ್ಲಿನ ಬಂಡೆಗಳ ಮಧ್ಯೆ ಹೋಗಿ ನಿದ್ದೆಗೆ ಜಾರಿಬಿಡ್ತಾರೆ. ಹಾಗೇನಾಗುತ್ತೆ, ನಿದ್ದೆಗೆ ಜಾರಿದಾಗ ಈ ವಿಷ್ಣುಮೂರ್ತಿಯನ್ನು ಸಂಹರಿಸಲು ಆ ಮುರಾಸುರ ಮತ್ತೆ ನೀರಿನಿಂದ ಎದ್ದು ಬಂದು ವಿಷ್ಣುವಿನ ಮೇಲೆ ಯುದ್ಧ ಮಾಡಲು ಕತ್ತಿಯನ್ನು ಎತ್ತಿದಾಗ ವಿಷ್ಣುವಿನ ವಿಷ್ಣುವಿನಿಂದ ಬಂದ ಒಂದು ಅಂಶ, ಆ ಅಂಶ ಹೊರಬಂದು ಒಂದು ಸುಂದರವಾದ ಹೆಣ್ಣಿನ ರೂಪವನ್ನು ತಾಳುತ್ತದೆ. ಆ ಆ ಹೆಣ್ಣಿನ ರೂಪಕ್ಕೆ ವಿಷ್ಣುಮೂರ್ತಿಯು ಒಂದು ಒಳ್ಳೆಯ ಹೆಸರನ್ನು ಕೊಡ್ತಾರೆ. ತಿಥಿಗಳಲ್ಲಿ ಒಂದಾದ ಏಕಾದಶಿ ತಿಥಿ ಅಂತ ನಾಮಕರಣ ಮಾಡ್ತಾರೆ. ಆ ತಿಥಿಯ ದಿವಸ ನಿನಗೆ ಒಳ್ಳೆಯ ಪೂಜೆ ಮತ್ತು ಉಪವಾಸ ಮಾಡುತ್ತಾರೆ. ಆ ದಿವಸ ವಿಷ್ಣುಮೂರ್ತಿಗೂ ತುಂಬ ಪ್ರಿಯವಾದ ದಿವಸ. ಹಾಗಾಗಿ ಆ ಮುರಾಸುರನನ್ನು ಸಂಹರಿಸಿದಾಗ ಅವನಲ್ಲಿರ್ತಕ್ಕಂಥ ಸಹಸ್ರ ಅಂಶಗಳಲ್ಲಿ ಒಂದು ಅಂಶ ಅಕ್ಕಿಯಲ್ಲಿ ಸೇರಿಕೊಂಡಿದ್ದರಿಂದ ಆ ದಿವಸ ಏಕಾದಶಿಗೂ ವಿಶೇಷ ದಿನ. ಹಾಗಾಗಿ ಅವತ್ತಿನ ದಿವಸ ನಾವು ಅನ್ನವನ್ನು ತಿನ್ನುವ ಹಾಗಿಲ್ಲ. ಅನ್ನವನ್ನು ಭಿನ್ನ ರೀತಿಯಲ್ಲಿ ಮಾಡಿಕೊಂಡು ತಿನ್ನಬೇಕು. ಏನಪ್ಪ ಅಂದರೆ ಈ ದೋಸೆ, ಇಡ್ಲಿ ಆ ಥರದ್ರಲ್ಲಿ ನಾವು ತಿನ್ನಬೇಕು. ಹಾಗಾಗಿ ಏಕಾದಶಿಗೂ ಸಹ ಅಷ್ಟೇ ಮಹತ್ವ ಕೊಟ್ಟಂಗಾಗುತ್ತೆ ಮತ್ತು ವಿಷ್ಣುಮೂರ್ತಿಗೂ ಪ್ರಿಯವಾದ ದಿವಸ ಸಹ. ಆ ದಿವಸ ನಾವು ಉಪವಾಸ ಆಚರಣೆ ಮಾಡಿ ಮತ್ತು ಈ ವೈಕುಂಠ ಏಕಾದಶಿ ಮಹತ್ವವಾಗಿರುವುದರಿಂದ ಆ ದಿವಸ ನಾವು ಅನ್ನವನ್ನು ತಿನ್ನಲೇಬಾರ್ದು.
ಅದರ ಫಲ ಸಹ ನಾವು ವರ್ಷದ ಒಂದು ತಿಂಗಳಿಗೆ ಎರಡು ಏಕಾದಶಿ ಬರುತ್ತೆ. ಆ ಏಕಾದಶಿ ಇಪ್ಪತ್ತ್ನಾಲ್ಕು ಏಕಾದಶಿಗಳನ್ನು ಮಾಡಿದ ಫಲ ನಮಗೆ ಈ ವೈಕುಂಠ ಏಕಾದಶಿಯ ದಿನ ದೊರೆಯುತ್ತದೆ. ಹಾಗೆ ಈ ವೈಕುಂಠ ಏಕಾದಶಿಯ ಇನ್ನೊಂದು ಮಹತ್ವದ ದಿನ ಅಂದರೆ, ಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧನೆ ಮಾಡಿದ್ದು ಸಹ ಈ ದಿವಸ ಅಂತಲೇ ಉಲ್ಲೇಖ ಇದೆ. ಇದನ್ನು ಗೀತಾ ಜಯಂತಿ ಎಂದು ಆಚರಣೆ ಮಾಡ್ತಾರೆ. ಹಾಗೂ ಹಾಲಾಹಲ ಅಮೃತ ಹುಟ್ಟಿದ್ದು ಸಹ ಈ ದಿವಸ ಎಂದೇ ಹೇಳುತ್ತಾರೆ. ಇದನ್ನು ನಾವು ವೈಕುಂಠ ಏಕಾದಶಿಯ ಮಹತ್ವಗಳಲ್ಲಿ ಒಂದಾಗಿ ತೆಗೆದುಕೊಳ್ಳಬಹುದು. ಇದಿಷ್ಟು ನನಗೆ ಗೊತ್ತಿರುವ ವೈಕುಂಠ ಏಕಾದಶಿಯ ಮಹತ್ವ. ಯಾವುದೇ ರೀತಿ ಟೈಮ್ ಪಾಸ್ ಮಾಡದೆ ವೈಕುಂಠ ಏಕಾದಶಿಯ ದಿನ ವಿಷ್ಣು ನಾಮಸ್ಮರಣೆ, ಭಜನೆಗಳನ್ನು ಮಾಡಿ ಒಳ್ಳೆಯ ಮೋಕ್ಷ ಮಾರ್ಗವನ್ನು ಮತ್ತು ಉಪಯೋಗ ಆಗ್ತಕ್ಕಂಥ ಮಾಹಿತಿಯನ್ನು ದೊಡ್ಡವರಿಂದ ತಿಳಿದುಕೊಳ್ಳೋಣ. ಇಷ್ಟು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.